ಪೊಲೀಸ್ ಇಲಾಖೆಗೆ ಶಕ್ತಿನೂ ಇದೆ ಕಾರ್ಯಕ್ಷಮತೆನೂ ಇದೆ ಆದರೆ ರಾಜಕಾರಣಿಗಳು ಅಂತ ದುಷ್ಟ ವ್ಯಕ್ತಿಗಳ ಕೈಗೆ ಪೊಲೀಸ್ ಇಲಾಖೆ ಸಿಗೊಂಡಿದೆ ಸರಿಯಾದ ವ್ಯಕ್ತಿಗಳು ಪೊಲೀಸ್ ಇಲಾಖೆಯ ಚುಕ್ಕಾಣಿಯನ್ನು ಹಿಡಿದ್ರೆ ಪೊಲೀಸ್ ಇಲಾಖೆ ಕೂಡ ಸಮಾಜದ ಕೆಲಸ ಮಾಡುತ್ತೆ ಧರ್ಮದ ಕೆಲಸ ಮಾಡುತ್ತೆ ರಾಷ್ಟ್ರೀಯತೆಯ ಕೆಲಸ ಕೂಡ ಪೊಲೀಸ್ ಇಲಾಖೆ ಮಾಡುತ್ತೆ ಅದಕ್ಕೆ ಉದಾಹರಣೆ ಹೇಳಬೇಕು ಅಂತ ಹೇಳಿದ್ರೆ ಇದೇ ಭಾಗದಲ್ಲಿ ಇದೇ ಸುಳ್ಯ ಪುತ್ತೂರಿನ ಭಾಗ ಗಡಿ ಭಾಗದಲ್ಲಿ ಪ್ರವೀಣ್ ನಡ್ಡ ಅವರ ಆಯಿತು ಆ ಮರ್ಡ್ರ್ ಮಾಡಿದಂಥವ್ರು ಎಲ್ಲಿದ್ದಾರೆ ಅಂತ ಗೊತ್ತಿತ್ತು ಪೊಲೀಸರ ಕೈಯಲ್ಲಿ ಬಂದೂಕನೂ ಇತ್ತು ಒಳಗಡೆ ಕಾಟ್ರಿಜು ಇತ್ತು ಅದನ್ನ ಟ್ರಿಗರ್ ಎಳಿಲಿಕ್ಕೆ ಬೆರಳು ಇತ್ತು ಎದನಲ್ಲಿ ಪೊಲೀಸರು ಗುಂಡಿಗೇನು ಇತ್ತು ಆದ್ರೆ ಟ್ರಿಗರ್ ಎಳಿಬೇಡಿ ಅಂತ ಹೇಳಿ ಅವತ್ತಿನ ಬಿಜೆಪಿ ಸರ್ಕಾರಕ್ಕೆ ಆರ್ಡರ್ ಕೊಡಬೇಡಿ ಅಂತ ಯಾರು ಹೇಳಿದ್ರು ಅವತ್ತು ಬಿಜೆಪಿ ಸರ್ಕಾರ ಆರ್ಡರ್ ಕೊಟ್ಟಿದ್ರೆ ಟ್ರಿಗರ್ತಾ ಇದ್ರು ಆ ದುರುಡರು ಸತ್ತಿರ್ತಾ ಇದ್ರು ಹರ್ಷ ಮರ್ಡ್ರ್ ಕೇಸ್ ಶಿವಮೊಗ್ಗದಲ್ಲಿ ಆಯ್ತು ಅಲ್ಲೂ ಕೂಡ ಅವತ್ತೇನು ಹರ್ಷ ಮರ್ಡ್ರ್ ಕೇಸ್ ನಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ರು ಅವರು ಒಂದು ಮನೆ ಒಳಗಡೆ ಇದ್ರು ಅವ್ರನ್ನ ಎನ್ಕೌಂಟರ್ ಮಾಡಿಸಲಿಕ್ಕೆ ಏನ್ ಸಮಸ್ಯೆ ಆಗಿತ್ತು ಒಬ್ಬ ಯೋಗಿ ಆದಿತ್ಯನಾಥ್ ಬಗ್ಗೆ ನಾವಿಲ್ಲಿ ಚಪ್ಪಾಳೆ ತೊಡ್ತೀವಿ ಉತ್ತರ ಪ್ರದೇಶದ ಪೊಲೀಸರಿಗಿಂತ ನಮ್ ಪೊಲೀಸರೇನು ಕಮ್ಮಿ ಇಲ್ಲ ನಮ್ ಪೊಲೀಸರಿಗೂ ಶಕ್ತಿ ಇದೆ ಆದ್ರೆ ಕರ್ನಾಟಕಕ್ಕೆ ಒಬ್ಬ ಯೋಗಿ ಆದಿತ್ಯನಾಥ್ ಬೇಕೇ ಬರ್ತು ಜಾತಿವಾದಿ ನಾಯಕರಲ್ಲ ಹಿಂದೂಗಳನ್ನು ಒಟ್ಟಿಗೆ ತಗೊಂಡೋಗ ನಾಯಕರುಗಳು ಬೇಕು ಅವರಿಲ್ದಲೇ ಯೋಗಿ ಆದಿತ್ಯನಾಥ್ ಅಂತಹ ಎದೆಗಾರಿಕೆ ಇರುವಂತಹ ದಾಡಸೀತನ ಇರುವಂತಹ ಲೀಡರ್ಶಿಪ್ ಅನ್ನ ನಮ್ಮ ಸಂಘಟನೆ ಕೊಡಬೇಕು ನಾವು ಪೊಲೀಸ್ ಇಲಾಖೆಯನ್ನು ದೂರ್ತಾ ಇರೋದಲ್ಲ ಅಂತ ಒಬ್ಬ ಲೀಡರ್ ಬಂದಾಗ ಪೊಲೀಸರು ಅದೇ ಬಂದೂಕನ್ನ ಕೈಯಲ್ಲಿ ಹಿಡಿದು ಎದೆಗೆ ಗುಂಡ್ ಹಾಕ್ತಾರೆ ಅಂತ ನಾಯಕತ್ವವನ್ನು ಕೊಡುವಂತ ಕೆಲಸವನ್ನ ನಾನು ಪುನೀತ್ ಅತ್ತವರ್ಗ ಹೇಳ್ತೀನಿ ನಿಮ್ಮಂತ ಯಂಗ್ಸ್ಟರ್ಸ್ ಬರಬೇಕು ನನಗೂ ಕೂಡ ಆರ್ ಎಸ್ ಅವಕಾಶ ಕೊಟ್ಟಿದ್ದು ನಾನು ಯಾವ ಹಿನ್ನೆಲೆ ನೋಡ್ಲಿಲ್ಲ ನಿಮ್ಮಂತವ್ರು ಬನ್ನಿ ನಿಮ್ಮಂತವ್ರ ಹತ್ರ ಧರ್ಮದ ಬದ್ಧತೆ ಇದೆ ವಿಚಾರಕ್ಕೆ ಬದ್ಧತೆ ಇದೆ ನಿಷ್ಠೆ ಇದೆ ನಿಮ್ಮಂತವರು ಬರಬೇಕು ನಮ್ಮಂತವರು ಬರಬೇಕು ಬರೀ ರಾಜಕಾರಣಿಗಳು ದುಡ್ಡು ಮಾಡ್ಕೊಂಡಿರೋರು ರಿಯಲ್ ಎಸ್ಟೇಟ್ ಅಲ್ಲಿರೋರು ಅವ್ರದ್ದು ಆರ್ಭಟ ಆಗಿರೋದ್ರಿಂದ ಯಾರು ಯೋಗಿ ಆದಿತ್ಯನಾಥ್ ತರ ದೃಶ್ಯ ತಗೊಳ್ತಾರೆ ಅವತ್ತು ಕೆ ಜಿ ಹಳ್ಳಿ ಹಳ್ಳಿ ಪ್ರಕರಣ ಆಯ್ತು ಪೊಲೀಸ್ ಇಲಾಖೆ ಮೇಲೆ ಅವತ್ತು ದಾಳಿ ಆಯ್ತು ಡಿ ಸಿಪಿ ನೋಟಿಸ್ಕೊಂಡ್ರು ಡಿ ಸಿ ಪಿ ವಾಪಸ್ ಏನಾದ್ರೂ ಬಂದೂಕ ತಗೊಂಡು ಫೈರ್ ಮಾಡ್ತು ಅಂತ ಹೇಳಿದ್ರೆ ಯಾಕಪ್ಪ ಹಾರಿಸ್ತೆ ಅಂತ ಹೇಳಿ ಮೇಲ್ಗಡರು ತಲೆ ಕೊಟ್ಟ ಕೆಲಸ ಮಾಡ್ತಾರೆ ಅಂತ ಹೆದರ್ತಾರೆ ಅವರನ್ನು ಕೂಡ ಅವ್ರ ಮನೆಯಲ್ಲೂ ಹೆಂಡತಿ ಮಕ್ಕಳಿದ್ದಾರೆ ಅವ್ರಿಗೂ ಇರುತ್ತೆ ಅವರು ನಾಳೆ ಬೆಳಗ್ಗೆ ಅವ್ರ ಕೆಲಸದ ಬಾಯಿಗೆ ಮಣ್ಣಾಗ್ತು ಅಂತ ಹೇಳಿದ್ರೆ ಅವ್ರು ಎಲ್ಲಿಗೆ ಹೋಗ್ಬೇಕು ಹಾಗಾಗಿ ಬಿ ಜೆ ಪಿಗೆ ಲೀಡರ್ಶಿಪ್ ಒಂದು ಲೀಡರ್ಶಿಪ್ಪನ್ನು ನಮ್ಮ ಹಿಂದೂ ರಾಷ್ಟ್ರೀಯತೆಯನ್ನು ಪ್ರತಿಪಾದಿಸುವಂತಹ ನಮ್ಮ ಸಂಘಟನೆಗಳು ಯೋಗಿ ಆದಿತ್ಯನಾಥ್ ಅಂತಹ ನಾಯಕತ್ವ ಕೊಡುವಂಥ ಕೆಲಸವನ್ನು ಕೂಡ ಮಾಡಿದರೆ ಅವತ್ತು ಯಾವ ಇಲಾಖೆಯನ್ನು ತೂರುವಂಥ ಪ್ರಸಂಗ ಬರುವುದಿಲ್ಲ ಅಂತ ಹೇಳಿ ನಾನು ವಿನಮ್ರವಾಗಿ ಹೇಳ್ತೀನಿ ಪುನೀತ್ ಅವರೇ ಚೆನ್ನಾಗಿ ಮಾತಾಡ್ತೀರಿ ಸಂಘಟನೆಯನ್ನು ಕೂಡ ಮಾಡಿದಿರಿ ನಿಮ್ಮ ಜೊತೆ ನಾನು ಮುಂದಿನ ದಿನಗಳಲ್ಲಿ ಇರ್ತೀನಿ ಖಂಡಿತ ನೀವೇನು ಕೂಡ ಅನ್ಯತಾ ಭಾವಿಸ್ಬೇಡಿ ನಾವೆಲ್ಲ ರಾಷ್ಟ್ರೀಯತೆಯನ್ನು ಎದೆ ಇಟ್ಕೊಂಡಿರುವಂಥವ್ರು ನಾವೆಲ್ಲ ಒಂದೇ ತಾಯಿ ಮಕ್ಕಳು ನಮಗೆ ಆ ಜಾತಿ ಈ ಜಾತಿ ಅನ್ನೋದಿಲ್ಲ ನಾವೆಲ್ಲ ಹಿಂದೂಗಳಷ್ಟೇ ಈ ಹಿಂದೂ ಧರ್ಮದ ಉಳಿವಿಗೋಸ್ಕರ ನಾವು ನಾವೆಲ್ಲರೂ ಕೂಡ ಕೈ ಜೋಡಿಸಿ ನಾವು ಕೆಲಸವನ್ನು ಮಾಡೋಣ ದಕ್ಷಿಣ ಕನ್ನಡದಲ್ಲಿ ಇರುವಂಥ ಸಂಘಟನೆ ರೀತಿಯಲ್ಲೂ ಘಟ್ಟದ ಮೇಲ್ಗಡನು ಕೂಡ ಸಂಘಟನೆ ಕಟ್ಟೋಣ ಅದಕ್ಕೆ ನಿಮ್ಮಂಥ ಯುವಕರ ಸಹಕಾರ ಬೇಕು ನಿಮ್ಮ ಥರ ಭಾಷಣ ಮಾಡುವಂಥವ್ರು ಬೇಕು ಸಂಘಟನೆ ಮಾಡುವಂಥವ್ರು ಬೇಕು ಅದೇ ಕಾರಣಕ್ಕೆ ಪೊಲೀಸ್ ಇಲಾಖೆಯಲ್ಲೂ ಕೂಡ ಸಣ್ಣ ಪುಟ್ಟ ವೈರುಧ್ಯಗಳಿರ್ತವೆ ಕೆಲವರು ಮೀಡಿಯಾ ಟೈಗರ್ಗಳಾಗಿರ್ತವೆ ನಮ್ಮ ಮೈಸೂರಲ್ಲಿ ಒಬ್ಬ ಎಸ್ ಪಿ ಇದ್ದ ಅವನಿಂಗೆ ತರಲೆ ಮಾಡ್ತಿದ್ದ ಕೊನೆಗೆ ಆತನಿಗೆ ಏನು ಪಾಠ ಕಲಿಸ್ಬೇಕು ಕಲಿಸಿದೆ ಕೊನೆಗೆ ಇಲ್ಲ ಅಂತಲ್ಲ ಹಾಗೆಯೇ ಅವತ್ತು ಪುನೀತ್ ಕೆರಳಿನ ಹಿಡ್ಕೊಂಡು ಹೋಗಿ ಸ್ಟೇಷನಲ್ಲಿ ಕೂರಿಸ್ಕೊಂಡು ಇದರಲ್ಲಿ ಇಲ್ಲದಲ್ಲ ಅದಕ್ಕೆ ಉಪದ್ರಹಣ ಮಾಡಿದರು ಅವತ್ತು ಸ್ಟೇಷನ್ಗೆ ಹೋಗಿ ನುಗ್ಗಿದೆ ಹಾಗಂತ ಇಡೀ ಇಲಾಖೆ ತ ಆ ಥರ ಅಲ್ಲ ಇಲಾಖೆಯಲ್ಲಿ ಎಕ್ಸಲೆಂಟ್ ಆಫೀಸರ್ಸ್ ಇದ್ದಾರೆ ಕರ್ನಾಟಕ ಪೊಲೀಸ್ ಇದೆಯಲ್ಲ ಭಾಳ ಶಕ್ತಿ ಇದೆ ಕಾರ್ಯಕ್ಷಮತೆಯೂ ಕೂಡ ಇದೆ ಆದರೆ ಆಳುವವರು ಸರಿಯಾಗಬೇಕು ಆ ಆಳುವವರು ನಾವು ನೀವಾಗಬೇಕು ಅದನ್ನು ನಾವು ಯೋಚನೆಯನ್ನು ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ನಾವೆಲ್ಲ ಕೆಲಸನ ಮಾಡೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಕರೆದು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಿಲ್ಲಿನ ಮೊಸರು ಕುಡಿಕೆ ಉತ್ಸವ ಸಮಿತಿಯ ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲ ಸದಸ್ಯರು ವಿಶ್ವವಂಗ ಪರಿಷತ್ತಿನ ಎಲ್ಲ ಪ್ರಮುಖರು ಹಾಗೂ ಇಲ್ಲಿ ನಡೆದಿರುವಂಥ ಎಲ್ಲ ಹಿಂದೂ ಸಮಾಜ ಬಾಂಧವರಿಗೂ ಕೂಡ ನಾನು ವನ್ಸಿ ನನ್ನ ಮಾತನ್ನು ಮುಗಿಸ್ತೀನಿ ಬೋಲೋ ಭಾರತ್ ಮಾತಾಕಿ ಮತ್ತೆ ಹ್ಮ್ ಇದು ನನ್ನ ಬರ್ಡೆ ಗಿಫ್ಟು ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ ಇದು ತುಂಬಾ ಚೆನ್ನಾಗಿದೆ ಅಲ್ವಾ ತುಂಬಾ ಚೆನ್ನಾಗಿದೆ ಇಟ್ ಲುಕ್ ರಿಯಲಿ ಗುಡ್ ಆನ್ ಯು ಅಮಾ ಆ ಮದರ್ ಈಸ್ ಆಲ್ವೇಜ್ ಸನ್ ಸ್ಪಸ್ಟ್ ನಾ ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿಯಲ್ ಆಚಾರ್ಯ ಜ್ಯುವೆಲರ್ಸ್ ಕರ್ನಾಟಕ ಗಾರ್ಡನ್ ನರ್ಸರಿ ಮೊಗರ್ಪಣೆ ಹಳೆಗೇಟು ಸುಳ್ಯ ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ ಮೋಹಿತ್ ನಗರ ಸೈಗಾಂವ್ ರತ್ನಗಿರಿ ಸುಮಂಗಲ ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು ವಿವಿಧ ರೀತಿಯ ಹಣ್ಣಿನ ಗಿಡಗಳು ಕಾಳು ಮೆಣಸಿನ ಕಸಿ ಗಿಡ ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳು ಲಭ್ಯ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿ ಮೊಗರ್ಪಣೆ ಹಳೆಗೇಟು ಸುಣ್ಯ ಕಾಂಟ್ಯಾಕ್ಟ್ ನೈನ್ ಫೋರ್ ಡಬಲ್ ಸಿಕ್ಸ್ ಫೈವ್ ಒನ್ ನೈನ್